ಸ್ನೇಹಿತರೆ, ಕಲಿಯುಗದ ಕಾಮಧೇನು, ಬೇಡಿದ ವರಗಳನ್ನು ನೀಡುವಂತಹ ಕಲ್ಪವೃಕ್ಷ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು. ಮಂತ್ರಾಲಯಕ್ಕೆ ಹೋಗಿ ಬರುವಾಗ ನಾವು ಈ ಎರಡು ವಸ್ತುಗಳನ್ನು ತಪ್ಪದೇ ತರಬೇಕು. ರಾಯರ ದರ್ಶನವನ್ನು ಮಾಡಲು ಹಾಗಾಗಿ ಮಂತ್ರಾಲಯಕ್ಕೆ ಭೇಟಿ ನೀಡ್ತಾನೆ ಇರ್ತೀವಿ. ಅಲ್ಲಿಂದ ಮನೆಗೆ ಬರುವಾಗ ಮಂತ್ರಾಕ್ಷತೆ, ಕಲ್ಲು ಸಕ್ಕರೆ, ಲಡ್ಡು ಸೇರಿದಂತೆ ಇನ್ನಿತರ ವಸ್ತುಗಳನ್ನು ಮನೆಗೆ ತರ್ತೀವಿ. ಆದರೆ ಇನ್ನು ಮುಂದೆ ನೀವು ಮಂತ್ರಾಲಯಕ್ಕೆ ಹೋಗಿ ಬರುವಾಗ ತಪ್ಪದೆ ಈ ಎರಡು ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ. ಹಾಗಾದರೆ ಬನ್ನಿ, ಅಂತಹ ಪವಿತ್ರವಾದ ಆ ಎರಡು ವಸ್ತುಗಳು ಯಾವುದು ಅನ್ನೋದನ್ನು ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ maanumanoj kannada YouTube ಚಾನಲ್ಗೆ ಸ್ವಾಗತ. ಮಂತ್ರಾಲಯವು ರಾಯರ ಪವಿತ್ರ ಸನ್ನಿಧಾನ. ಮಂತ್ರಾಲಯದಲ್ಲಿ ಸಾಕ್ಷಾತ್ ಗುರುಗಳು ನೆಲೆಸಿದ್ದಾರೆ. ಅಂತಹ ಪವಿತ್ರ ಹಾಗೂ ಶ್ರೇಷ್ಠ ಸನ್ನಿಧಾನಕ್ಕೆ ಭೇಟಿ ನೀಡಿದಾಗ ಅಲ್ಲಿಂದ ಮನೆಗೆ ಹಿಂದಿರುಗಿ ಬರುವಾಗ ತಪ್ಪದೇ ಈ ಎರಡು ವಸ್ತುಗಳನ್ನು ತರಬೇಕು. ಈ ಎರಡು ವಸ್ತುಗಳನ್ನು ತರೋದ್ರಿಂದ ನಮ್ಮ ಕಷ್ಟ ಕಾರ್ಪಣ್ಯ ದೂರಾಗಿ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿ ನೆಲೆಸುತ್ತೆ. ಹಾಗಾದರೆ ಬನ್ನಿ, ಆ ಎರಡು ವಸ್ತುಗಳು ಯಾವುದು ಅಂತ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಗುರುರಾಯರ ಪಾದುಕೆ. ಮಂತ್ರಾಲಯಕ್ಕೆ ಭೇಟಿ ನೀಡಿದಾಗ ಅಲ್ಲಿ ರಾಯರನ್ನು ಪೂಜಿಸುವ ಸಮಯದಲ್ಲಿ ರಾಯರ ಮೂಲ ಪಾದುಕೆಯನ್ನಿಟ್ಟು ಪೂಜಿಸುವುದು ಅಲ್ಲಿನ ಪದ್ಧತಿ. ಈ ಮೂಲ ಪಾದುಕೆಯನ್ನು ಯಾರಿಂದಲೂ ಮನೆಗೆ ತೆಗೆದುಕೊಂಡು ಬರಲು ಸಾಧ್ಯವಿಲ್ಲ. ಆದರೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಅಕ್ಕಪಕ್ಕದ ಕೆಲವು ಅಂಗಡಿಗಳಲ್ಲಿ ರಾಯರ ಪಾದುಕೆಗಳನ್ನು ಮಾರಾಟಕ್ಕೆ ಇಟ್ಟಿರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ಇಲ್ಲಿಂದ ರಾಯರ ಪಾದುಕೆಗಳನ್ನು ಮನೆಗೆ ತೆಗೆದುಕೊಂಡು ಬರಬೇಕು. ಇದನ್ನು ಮಂತ್ರಾಲಯದಿಂದ ಬರುವಾಗ ತೆಗೆದುಕೊಂಡು ಬರೋದು ತುಂಬ ವಿಶೇಷ ಹಾಗೂ ಮಂಗಳಕರ. ಇದನ್ನು ಮನೆಗೆ ತಂದು ಒಂದು ತಟ್ಟೆಯಲ್ಲಿಟ್ಟು ನಿತ್ಯ ಪೂಜೆ ಮಾಡಬೇಕು. ಗುರುವಾರದ ದಿನವಾದರೂ ಅದನ್ನು ತಪ್ಪದೇ ಪೂಜೆ ಮಾಡಬೇಕು. ಇದು ನಿಮಗೆ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳಲು ಸಹಾಯಕ. ಇಲ್ಲಿ ನೀವು ಗಮನ ಇಟ್ಕೊಳ್ಬೇಕಾದಂಥ ಪ್ರಮುಖ ವಿಷಯ ಅಂದರೆ ಪ್ಲಾಸ್ಟಿಕ್ನಿಂದ ಮಾಡಿದ ಅಥವಾ ಕಬ್ಬಿಣದಿಂದ ಮಾಡಿದ ಪಾದುಕೆಗಳನ್ನು ತರಬಾರ್ದು. ಕೇವಲ ಚರ್ಮದಿಂದ ಮಾಡಿದ ಪಾದುಕೆಗಳನ್ನು ತರಬೇಕು. ಎರಡನೆಯ ವಸ್ತು ಅಂದರೆ ಅದುವೇ ಮಹಾಪ್ರಸಾದ ಮೃತ್ತಿಕ. ಮೃತ್ತಿಕ ಎನ್ನುವಂಥದ್ದು ಮಂತ್ರಾಲಯದಲ್ಲಿ ಸಿಗುವಂತಹ ರಾಯರ ಶಕ್ತಿ ಇರುವಂತಹ ಪವಿತ್ರವಾದ ಮಣ್ಣು. ಇದೊಂದು ದೈವಿಕ ಶಕ್ತಿಯುಳ್ಳ ಹಾಗೂ ಪವಿತ್ರವಾದ ಆಗಿರುವಂತಹ ಮಣ್ಣು. ಇದು ಮಂತ್ರಾಲಯದ ಸನ್ನಿಧಾನದಲ್ಲಿ ತುಳಸಿ ವನವಿದೆ. ಆ ತುಳಸಿ ವನದಲ್ಲಿ ಸಾವಿರಾರು ತುಳಸಿ ಗಿಡಗಳಿದ್ದು ಅವುಗಳನ್ನು ಪ್ರತಿನಿತ್ಯ ಧೂಪ ದೀಪಗಳಿಂದ ಪೂಜಿಸಲಾಗುತ್ತೆ. ಹಾಗೂ ಅಲ್ಲಿನ ಮಣ್ಣಿಗೂ ಕೂಡ ಪೂಜೆಯನ್ನು ಮಾಡಿ ಆ ಮಣ್ಣನ್ನು ಒಂದು ಪೂಜಾ ತಟ್ಟೆಯಲ್ಲಿ ಇಟ್ಟು ತೆಗೆದುಕೊಂಡು ಬಂದು ರಾಯರ ವೃಂದಾವನದ ಮೇಲಿಟ್ಟು ಪೂಜೆಯನ್ನು ನಡೆಸಲಾಗುತ್ತೆ. ನಂತರ ಈ ಮಣ್ಣನ್ನು ಭಕ್ತಾದಿಗಳಿಗೆ ನೀಡಲಾಗುತ್ತೆ. ರಾಯರ ಬೃಂದಾವನದ ಮೇಲಿಟ್ಟು ನಡೆಸಿದಂತಹ ಪೂಜೆ ಮಾಡಿದಂತಹ ಆ ಮಣ್ಣಿಗೆ ವಿಶೇಷವಾದ ಶಕ್ತಿ ಇರುತ್ತೆ. ಈ ಮಣ್ಣನ್ನು ನಾವು ಪ್ರತಿನಿತ್ಯ ಬಳಸೋದ್ರಿಂದ ಯಾವುದೇ ರೀತಿಯ ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಈ ಮಣ್ಣನ್ನು ನೀಡೋದಕ್ಕೂ ಒಂದು ನಿಮ ನಿಯಮಗಳಿವೆ. ಯಾಕೆಂದರೆ ಇದು ಅತ್ಯಂತ ಪವಿತ್ರ ಹಾಗೂ ದೈವಿಕ ಶಕ್ತಿಯುಳ್ಳ ಮಣ್ಣು. ಇದಕ್ಕೆ ಮಡಿ ಮೈಲಿಗೆ ತುಂಬಾ ಅವಶ್ಯಕತೆ ಇದೆ. ಈ ಮಣ್ಣು ಮೈಲಿಗೆ ಆಗದಂತೆ, ಅಶುದ್ಧತೆ ಆಗದಂತೆ ನೋಡಿಕೊಂಡು ಮಂತ್ರಾಲಯದಿಂದ ನೀವು ಮನೆಗೆ ತೆಗೆದುಕೊಂಡು ಬರಬೇಕು. ಮನೆಗೆ ತೆಗೆದುಕೊಂಡು ಬಂದ ಮೇಲೂ ಕೂಡ ಇದರಲ್ಲಿ ಸಾಕ್ಷಾತ್ ರಾಯರ ಸ್ವರೂಪವೇ ಇದೆ ಅಂತ ತಿಳಿದುಕೊಂಡು ನಾವು ಆ ಮನ್ ಆ ಒಂದು ಮೃತ್ತಿಕಾ ಪ್ರಸಾದವನ್ನು ಪೂಜಿಸಬೇಕು ಹಾಗೂ ಆ ಮೃತ್ತಿಕಾ ಪ್ರಸಾದವನ್ನು ಸೇವಿಸಬೇಕು. ನಮಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳಿದ್ದರೆ ಒಂದು ಚಿಟಿಕೆ ಮೃತ್ತಿಕಾ ಪ್ರಸಾದವನ್ನು ಒಂದು ಲೋಟದಲ್ಲಿ ನೀರಿ ನೀರಿಗೆ ಬೆರೆಸಿಕೊಂಡು ಕುಡಿಯೋದ್ರಿಂದ ನಮ್ಮ ಯಾವುದೇ ರೀತಿಯ ಆರೋಗ್ಯದ ತೊಂದರೆಗಳು ಬೇಗನೆ ಪರಿಹಾರವಾಗುತ್ತೆ. ಅಷ್ಟೇ ಅಲ್ಲದೆ ಯಾವುದೇ ಹೊಸ ಕಾರ್ಯಕ್ರಮಗಳಿಗೆ ಹೊಸದಾಗಿ ಕೆಲಸ ಪ್ರಾರಂಭ ಮಾಡಬೇಕಾದ್ರೆ ನಾವು ಮನೆಯಿಂದ ಆಚೆ ಹೋಗಬೇಕಾದ್ರೆ ಪ್ರತಿನಿತ್ಯ ಈ ರಾಯರ ಮೃತ್ತಿಕಾ ಪ್ರಸಾದವನ್ನು ಹಣೆಗೆ ಧರಿಸೋದ್ರಿಂದ ಕೂಡ ವಿಶೇಷ ಫಲ ಲಭ್ಯವಾಗುತ್ತೆ. ಇಷ್ಟೇ ಅಲ್ಲದೆ ಇದರಲ್ಲಿ ಸಾಕ್ಷಾತ್ ರಾಯರ ರೂಪವಿದ್ದು ಇದನ್ನೇ ರಾಯರು ಅಂತ ತಿಳಿದು ಪೂಜಿಸೋದ್ರಿಂದ ನಮಗೆ ವಿಶೇಷವಾದ ಫಲಗಳು ಕೂಡ ಉಂಟಾಗುತ್ತೆ. ಶುಭ ಫಲಗಳು ನಿಮಗೆ ಪ್ರಾಪ್ತವಾಗಲು ಪ್ರಾರಂಭವಾಗುತ್ತೆ. ನಿಮ್ಮ ಸಮಸ್ಯೆ ಕಂಡು ಕೇಳಿರದಂತೆ ಒಂದೊಂದಾಗಿ ಕಳೆದು ಹೋಗುತ್ತೆ. ಹಾಗಾಗಿ ಸ್ನೇಹಿತರೆ, ನೀವು ಮಂತ್ರಾಲಯಕ್ಕೆ ಭೇಟಿ ನೀಡಿದರೆ ಅಲ್ಲಿಂದ ಈ ಎರಡು ವಸ್ತುಗಳನ್ನು ಕಡ್ಡಾಯವಾಗಿ ಮರೆಯದೆ ತೆಗೆದುಕೊಂಡು ಬಂದು ಪೂಜೆ ಮಾಡಿ. ಅಷ್ಟೇ ಅಲ್ಲದೆ ಆ ಒಂದು ಎರಡು ವಸ್ತುಗಳಿಗೂ ಕೂಡ ನೀವು ಆದಷ್ಟು ಮಡಿ ಮೈಲಿಗೆಯನ್ನು ಕಾಪಾಡಿಕೊಂಡು ದೇವರಿಗೆ ನಿಮ್ಮ ಆದಷ್ಟು ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿ, ರಾಯರು ಖಂಡಿತ ಒಲಿತಾರೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಮುಂದಿನ ಹೊಸ ವಿಡಿಯೋ ನೋಟಿ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಬೆಲ್ ಬಟನನ್ನು ಒತ್ತಿದ್ರೆ ದಯವಿಟ್ಟು ಹೊಸ ವಿಡಿಯೋಗಳು ನಿಮ್ಮ ತಕ್ಷಣವೇ ನಿಮ್ಮ ಮೊಬೈಲ್ಗೆ ಬರುತ್ತೆ. ಧನ್ಯವಾದಗಳು.